Welcome back. ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿವೇಶನದಲ್ಲಿ ಭಾರೀ ಗಲಾಟೆ, ಕೋಲಾಹಲ, ಗದ್ದಲವೇ ಆಗಿದೆ. ಅಶೋಕ್ ಸೇರಿದಂತೆ ದೋಸ್ತಿ ನಾಯಕರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸದನದಲ್ಲಿ ಬರೀ ಇದೇ ವಿಚಾರ ಈಗ ಪ್ರತಿಧ್ವನಿಸ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರು ಇದಕ್ಕೆ ಉತ್ತರವನ್ನ ಕೂಡ ಕೊಟ್ಟಿದ್ದಾರೆ, ಇದು ಸತ್ಯಕ್ಕೆ ದೂರವಾದದ್ದು. ಸೊ ಯಾರು ಕೂಡ ಇದನ್ನ ಘೋಷಣೆ ಮಾಡಿಲ್ಲ, ಆ ರೀತಿಯಾಗಿ ಹೇಳಿಲ್ಲ ಅನ್ನುವಂತಹ ಸ್ಪಷ್ಟನೆಯನ್ನ ಕೊಟ್ಟರೂ ಕೂಡ ಈಗ ಅಶೋಕ್ ಸೇರಿದಂತೆ ದೋಸ್ತಿ ನಾಯಕರು ವಾಗ್ದಾಳಿಯನ್ನ ನಡೆಸುತ್ತಿದ್ದಾರೆ. ಅಧಿವೇಶನದಲ್ಲಿ ಪ್ರಸ್ತಾಪ ಆಗ್ಬೇಕಾಗುವಂತಹ ವಿಚಾರಗಳು ಈಗ ಪ್ರಸ್ತಾಪ ಆಗ್ತಾ ಇಲ್ಲ. ಬರೀ ಅಧಿವೇಶನದಲ್ಲಿ ಗಲಾಟೆ, ಕೋಲಾಹಲ, ಗದ್ದಲವೇ ಆಗಿದೆ.
ಕಣ್ಣೀರ್ ಹಾಕಿದ್ರು, ಅರ್ಧ ಗಂಟೆ ಹತ್ತಿದ್ದಾರೆ ಇಲ್ಲಿ.
ನಾಸೀರ್ ಅಹಮದ್ ಹಾಗೂ ಬೆಂಬಲಿಗರ ಬಂಧನಕ್ಕೆ ಒತ್ತಡವನ್ನ ಹೇರಲಾಗ್ತಾ ಇದೆ.
ರಾಜೀನಾಮೆ ಕೊಡಕ್ ಹೋದ್ರು ಅವರು. ಆರು ಜನ ದಲಿತರ ಹತ್ಯೆನೂ ಕೂಡ ನಾವು ಸಪೋರ್ಟ್, ಯತ್ನಾಳ್ ಅವ್ರು ಮಾತಾಡೋ ಸಪೋರ್ಟ್ ಮಾಡಿದಾರ.
ಈಗ
ಆದ್ರೆ ಈ ಸರ್ಕಾರ ಎದ್ದೇ ಇಲ್ಲಲ್ಲ, ಕುಂಭಕರ್ಣ ನಿದ್ದೆಯಲ್ಲಿದೆಯಲ್ಲ.
ಆಗಲ್ಲ ನೋಡಿ. ಈಗ
ನಲವತ್ತೆಂಟು ಗಂಟೆ ಆದ್ರೂ ಕೂಡ ನಲವತ್ತೆಂಟು ಗಂಟೆ ಆಗಿದೆ, ನಲವತ್ತೆಂಟು ಗಂಟೆ ಆಗಿದೆ ನೋಡಿ ಅಧ್ಯಕ್ಷರೇ.
ಇಲ್ಲ ಇಲ್ಲ, ಆಯ್ತು, ಗೃಹ ಸಚಿವ ಗೃಹ ಸಚಿವರು ಮಾತಾಡ್ತಾರೆ. ಆಯ್ತು, ಗೃಹ ಸಚಿವರು ಮಾತಾಡ್ತಾರೆ, ಕೇಳುವ ಏನಂತ ಹೇಳಿ ಗೃಹ ಸಚಿವರು ಉತ್ತರ.
ಒಂದೇ ನಿಮಿಷ, ಒಂದೇ ನಿಮಿಷ ಪರಮೇಶ್ವರ್ ಅವರು, ಒಂದೇ ನಿಮಿಷ, ಒಂದೇ ನಿಮಿಷ. ಈ ಸದನದಲ್ಲಿ ನಾನು ಬಹಳ ವರ್ಷಗಳಿಂದ ಇದ್ದೀನಿ. ಸನ್ಮಾನ್ಯ ಖರ್ಗೆ ಅವರು ಖರ್ಗೆ ಅವರು ಅಲ್ಲಿ ಹೋಮ್ ಮಿನಿಸ್ಟರ್ ಆಗಿ ಕೂತಿದ್ರು, ನಾನು ವಿರೋಧ ಪಕ್ಷದಲ್ಲಿ ಕೂತಿದ್ದೆ. ಕೋಲಾರದಲ್ಲಿ ಆರು ಜನ ದಲಿತರನ್ನ ಸುಟ್ಟಾಕ್ಬಿಡ್ತಾರೆ, ಆರು ಜನ ದಲಿತರನ್ನ ಸುಟ್ಟಾಕ್ತಾರೆ, ಇಡೀ ದೇಶ ಸುದ್ದಿಯಾಗಿ ಹೋಗ್ತತೆ. ಖರ್ಗೆ ಅವರು ಇಲ್ಲಿ ಮಾತಾಡಿದ್ರು, ಮಾತಾಡ್ ಕಣ್ಣೀರ್ ಹಾಕಿದ್ರು, ಅರ್ಧ ಗಂಟೆ ಹತ್ತಿದ್ದಾರೆ ಇಲ್ಲಿ. ರಾಜೀನಾಮೆ ಕೊಡಕ್ ಹೋದ್ರು ಅವರು. ಆರು ಜನ ದಲಿತರ ಹತ್ಯೆ ಆಗಿದ್ಕೋಸ್ಕರ ಒಬ್ಬ ಗೃಹ ಸಚಿವರಾಗಿ ಆ ರೀತಿ ನಡ್ಕೊಂಡ್ರು. ನಾವು ನಾನು ಮೆಚ್ತೀನಿ ಖರ್ಗೆ ಅವ್ರಿಗೆ. ಏನ್ ಇಲ್ಲಿ ಸರ್ಕಾರ ಏನು?
ಇವರನ್ನ
They will close. They will close. That's why they are guarantee, that is also guarantee. That is the sixth guarantee, the F S L I.
ಎರಡ್ ಸಾವಿರದ ಎಂಟರಲ್ಲಿ ಇವ್ರು ಗೆದ್ದದ್ದು ನೂರ ಹತ್ತು ಸ್ಥಾನಗಳು, ನೂರ ಹದಿಮೂರು ಸ್ಥಾನ ಗೆಲ್ಲೇ ಇಲ್ಲ. ಮತ್ತೆ ಆಪರೇಷನ್ ಕಮಲ, ಕರ್ನಾಟಕದಲ್ಲಿ ಆಪರೇಷನ್ ಕಮಲ ಯಾರಾದರೂ ಆ ಹೆಸರು ಪ್ರಾರಂಭ ಮಾಡಿದವರು ಮಿಸ್ಟರ್ ಯಡಿಯೂರಪ್ಪ ಅಂಡ್ ಬಿಜೆಪಿ ಸರ್ಕಾರ, ಮಿಸ್ಟರ್ ಯಡಿಯೂರಪ್ಪ ಅಂಡ್ ಬಿಜೆಪಿ ಸರ್ಕಾರ. ನಾಚಿಕೆ ಆಗ್ಬೇಕು ಇವರಿಗೆ. ಇವರಿಗೆ ಈ ಜನರ ಆಶೀರ್ವಾದನೆ ಕೊಟ್ಟಿಲ್ಲ, ಕರ್ನಾಟಕದಲ್ಲಿ ಆಶೀರ್ವಾದನೆ ಸಿಕ್ಕಿಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕೂಡ ಮೂರು ಸ್ಥಾನಗಳನ್ನು ಮಾತ್ರ ಗೆದ್ದದ್ದು ಇವರು. ಅದು ಶಿಫಾರಸ್ಸು ಅಷ್ಟೇ. It is not mandatory, it is not mandatory, it is not mandatory. ಒಪ್ಕೊಳ್ಳೇಬೇಕು ಅಂತೇನಿಲ್ಲ.
ಇವರು ಹೇಳ್ತಾ ಇದ್ದಾರಲ್ಲ, ಮೋದಿ ಇಲ್ಲಿದ್ದಾರ, ಮೋದಿ ಇಲ್ಲಿದ್ದಾರ? ಐವತ್ತೆರಡು ಪರ್ಸೆಂಟ್ ಕೇಂದ್ರ ಬಂದಿ ಬರ್ತದೆ. ಬಿಹಾರಕ್ಕೆ ಬಿಹಾರಕ್ಕೆ ಇಪ್ಪತ್ತಾರು ಪರ್ಸೆಂಟ್ ನಮ್ಮ. ಜೈ ಜೈ ಸೀತಾರಾಮ್, ಜೈ ಜೈ ಸೀತಾರಾಮ್, ಜೈ ಜೈ ಸೀತಾರಾಮ್. ಯಾವನ್ರಿ ಏನು ಬುದ್ಧಿನೂ ಇಲ್ಲ.
ಪರಿಷತ್ನಲ್ಲೂ ಪಾಕ್ ಪರ ಘೋಷಣೆ ವಿವಾದದ ಚರ್ಚೆ ಆಗ್ತಾ ಇದೆ. ಚರ್ಚೆಗೆ ಅವಕಾಶ ಕೊಡಿ ಅಂತ ವಿಪಕ್ಷಗಳು ಪಟ್ಟನ ಹಿಡಿದಿದೆ. ನೋಟಿಸ್ ಕೊಡಿ, ಚರ್ಚೆಗೆ ಅವಕಾಶ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಸಭಾಪತಿ. ಮರಿತಿಬ್ಬೇಗೌಡಗೆ ಬಜೆಟ್ ಮೇಲೆ ಮಾತನಾಡಿ ಅಂತ ಸಭಾಪತಿ ಹೇಳ್ತಿದ್ದಾರೆ. ಈಗಾಗಲೇ ಅವಕಾಶ ಕೊಡಿ ಅಂತ ವಿಪಕ್ಷ ನಾಯಕರು ಧರಣಿಯನ್ನ ಮಾಡ್ತಿದ್ದಾರೆ. ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ವಿಪಕ್ಷಗಳ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಸಭಾಪತಿಯವರೇ, ಈ ಹೊಸ ಪಕ್ಷ ಸೇರುವ ಆತುರದಲ್ಲಿದ್ದಾರೆ ಮರಿತಿಬ್ಬೇಗೌಡರು. ಅವ್ರ ಮಾತಿ ಮಾನ್ಯತೆ ಕೊಡೋದು ಬೇಡ. ಮರಿತಿಬ್ಬೇಗೌಡರು ಹೊಸ ಪಕ್ಷ ಸೇರುವಂತ ಆತುರದಲ್ಲಿದ್ದಾರೆ, ಅವ್ರ ಮಾತಿ ಮಾನ್ಯತೆ ಕೊಡ್ಬೇಕಂತ
ಸದನ ನಡೆಸಬೇಕು.
ಸಭಾಪತಿಯವರು ಸದನ ನಡೆಸಬೇಕು, ಆದ್ರೆ ರಾಷ್ಟ್ರ ವಿರೋಧಿ ಘೋಷಣೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.